ಓಂ ಶ್ರೀ ವಿನಾಯಕ ಶ್ರೀಂ ರೀಮ್ ನಮಸ್ತಿ ವಿಾಯಕ ಸರ್ವ ಕರಕರ್ತರ ಸರ್ವ ಕುಣ ಪ್ರಸನ್ನಮಾಯ ಜನಾಯಿ ಕುಮರ್ ಹರಿ ಓಂ ಮೇರೆ ಕನಗಮುಡಿ ಸಾಂತಾನ ಕರುಮುಟ್ಟು ಸಾಂತಾನ ಹೋರಕುಟ್ಟಿ ಸಾಂತಾನಾ ಆವೇ ಸರಿತೀದ ಬಾರಾದ ಎಂದೆ ನಿನಯಾದನ್ ಓಂ ಶಿವ ಅರಹರಿ ಭಗವಾನ್ ಆನಂದ ಭಗವಾನ್ ಭಗವನ್ ಅರಹರಸಿವ ಅಂಬಮ ಭಗವೇ ಉತ್ತ ಭಗವದೇ ಉದ್ದಂಡ ಭಗವದೇ ವೃದ್ಧರಿ ಗುರುದೇವ ಇಮಾನ

മയാണ് കാലോ മഴയാണ് ഗാനിട്ട് മഴയാണ്